Battery ಹೊಗೆ ಆಗಿದೆ. ಈಗ ಊರಿಗೆ ಬೇರೆ ಹೊರಟಿದ್ದೀನಿ. ಇಲ್ಲಿ ನಾನು ಜಿಯೋದು ಹಾಕಿರೋದಕ್ಕ ಇದು ಯಾವಾಗಲೂ ಆನ್ ಆಗಿರುತ್ತೆ.
ಅಥವಾ ಯಾವುದು ಎಲ್ಲಿಗೋ ರೆಡಿ ಆಗಿದ್ದೀರಾ ಫುಲ್ಲು?
ಹಾಯ್, ಸೊ ಊರಿಗೆ ಹೋಗ್ತಾಯಿದ್ದೀನಿ. ಸೊ ನಿಮಗೆ ನಾನು ನಂದು ಆಯಾಬೂಸ ತೋರಿಸಿಲ್ಲ ಅಲ್ವಾ? ನೀವು ತುಂಬ ಜನ ಕೇಳ್ತಿದ್ದೀರಿ ನೀವು ಯಾವುದು ಬೈಕ್ ಓಡಿಸೋದು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಸೂಪರ್ ಬೈಕ್ ತಗೊಂಬಿಟ್ಟು ಕ್ಲೋಸ್ ಟು ಒಂದು 2 ವರ್ಷ ಆಗಿದೆ. 1,000 ಓಡಿಸಿದ್ದೀನಿ ಅಷ್ಟೇ, ಒಂದೇ ಸಾವಿರ ಓಡಿಸಿರೋದು.
ಸಾಬಾಸ್.
ಅದರಲ್ಲೂ ನಮ್ಮ ಅಕ್ಕ ಅವರೆಲ್ಲ ನನಗಿಂತ ಜಾಸ್ತಿನೇ ಓಡಿಸಿದ್ದಾರೆ. ನಾನೇನೊಂದು 500 ಕಿಲೋಮೀಟ್ರ್ ಓಡಿಸಿರ್ಬೋದು ಈ ಬೈಕಲ್ಲಿ. ಇಲ್ಲೇ ಸುತ್ತಮುತ್ತ ಒಂದು 2-3 ಕಿಲೋಮೀಟ್ರ್ ಆಯಿತಾ. ಇಲ್ಲೇ ಎಲ್ಲಾದ್ರೂ ಶಾರ್ಟ್ ಹೋಗ್ಬೇಕಾದ್ರೆ, ಲಾಂಗ್ ಹೋಗೋದಾದ್ರೆ ಕಾರಲ್ಲಿ ಹೋಗ್ಬಿಡ್ತೀನಿ. ಸೊ ತುಂಬ ಜನ ಕೇಳ್ತಿರಲ್ಲ ನೋಡಿ, ಇದೇ ನಂದು ಬೈಕು ಬೌನ್ಸ್ ಇನ್ಫಿನಿಟಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನನಗಿದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಅಂತ ಕೇಳಿದ್ರೆ ಅರ್ಧಕ್ಕರ್ಧ ಆಯಿತಾ. ಒಂದು ಸಲ ಸರ್ವಿಸ್ ಮಾಡಿಸಿಲ್ಲ ನಾನು,
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ತೊಗೊಂಬಿಟ್ಟು ಒಂದು ಸಲನೂ ಸರ್ವಿಸ್ ಮಾಡಿಸಿಲ್ಲ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ಹೊಸ್ದಾಗಿ ನಂಬರ್ ಪ್ಲೇಟ್ ಕಳಿಸಿದ್ದಾರೆ, ಸೊ ನಂಬರ್ ಪ್ಲೇಟ್ ಹಾಕ್ಸ್ಬೇಕು. ತುಂಬ ಎಲ್ಲೂ ಓಡಾಡ್ಸಿಲ್ಲ ಈ ಬೈಕ್ನ. ಸೊ ಇದು ನಂದು ಸೂಪರ್ ಬೈಕ್. ನನಗೆ ಸೂಪರ್ ಬೈಕು ಬೈಕ್ಗಳ ಮೇಲೆಲ್ಲ ಕ್ರೇಜ್ ಇಲ್ಲ ಆಯಿತಾ. ನನಗೆ ಜಸ್ಟ್ ಓಡಾಡೋಕ್ಕೊಂದು ಬೈಕ್ ಬೇಕು. ಸೊ ಅದಕ್ಕೆ ಸಿಂಪಲ್ಲಾಗಿ 88,000 ಏನೋ ಆಯ್ತು ನನಗೆ. 88,000 ರೂಪಾಯಿ ಈ ಬೈಕ್ ತೊಗೊಂಡಿದ್ದೀನಿ. ನಂದು ಕಾರ್ ಇದು ಆಯಿತಾ. ಕೆಲವು ಜನ ವೀಡಿಯೋದಲ್ಲಿ ನೋಡಿರ್ಬೋದು. ತೆಗಿತೀನಿ ಹೊರಗಡೆಗೆ. ಇಲ್ಲಿ ನೋಡಿ ತಿಮ್ಮನ್ನ. ಬ್ಯಾಟ್ರಿ ಹೊಗೆ ಆಗಿದೆ. ಈಗ ಊರಿಗೆ ಬೇರೆ ಹೊರಟಿದ್ದೀನಿ. ಬ್ಯಾಟ್ರಿ ಡೆಡ್ ಆಗಿದೆ. ಯಾಕೆ ಹಿಂಗೆ ಆಗ್ತಿದೆ ಗೊತ್ತಿಲ್ಲ. ಬ್ಯಾಟ್ರಿ ಹೋಗಿದೆಯಾ ಏನು? ಟಕ್ ಟಕ್ ಟಕ್. ಏನು ಮಾಡೋದೀಗ? ಹಾಂ, ನಿಲ್ಲಿಸ್ಬಿಡು. ಎಷ್ಟು ದಿನ ಆಯ್ತು? ಒಂದು ವಾರ ಆಯಿತಾ?
ಹ್ಞೂ,
ಇಲ್ಲ, ಒಂದು ವಾರನೂ ಇಲ್ಲ ಆಗಿ, ಲಾಸ್ಟ್ ವೀಕಲ್ಲ.
ನಿಮ್ಮ ಮಾಮವ್ರನ್ನ ಬಿಟ್ಟು ಬರಕ್ಕೆ ಹೋಗಿದ್ದು.
ಥೂ, ಏನು ಮಾಡೋದೀಗ? ಹಿಂಗಾಯ್ತಲ್ಲ ಕತೆ.
ನಿನ್ನ ಸೂಪರ್ ಕಾರ್ ತೋರ್ಸಕ್ಕೆ ಹೋಗ್ಬಿಟ್ಟೆ.
ಹಾಂ, ಯಾಕೆ ಹಿಂಗಾಗ್ತಿದೆ?
ಇಂಜಿನ್ ಆಯಿಲ್ ಚೆಕ್ ಅಂತಲೂ ಬರ್ತಿದೆ ನೋಡಿ ಅದರಲ್ಲಿ. ಮೇ ಬಿ ಬ್ಯಾಟ್ರಿ ವೀಕ್ ಆಗಿರೋದಕ್ಕೆ ಆ ಥರ,
ಅಲ್ಲ, ಬ್ಯಾಟ್ರಿ ವೀಕ್ ಆಗಿದೆ, ಬಟ್ ಯಾಕೆ ಆಗ್ತಿದೆ ಅಂತ ಗೊತ್ತಿಲ್ಲ. ಇಲ್ಲಿ ನಾನು ಜಿಯೋದು ಹಾಕಿರೋದಕ್ಕ ಇದು ಯಾವಾಗಲೂ ಆನ್ ಆಗಿರುತ್ತೆ.
ಅಥವಾ ಯಾವುದು ಇದು ಡ್ಯಾಶ್ ಕ್ಯಾಮ್ಗೆ ಡೈರೆಕ್ಟಾಗಿ ಏನಾದರೂ ಲಿಂಕ್
ಇದು ಯಾವಾಗಿಂದ ಆಗ್ತಿದೆ ಗೊತ್ತಾ? ಮೊನ್ನೆ ಅವನು ಇದನ್ನು ಚೇಂಜ್ ಮಾಡ್ದ ಗುರು, ಅವಾಗಿಂದ ಅಂತ ಅನ್ಸುತ್ತೆ. ಅಲ್ಲಿ ಹಿಂದ್ಗಡೆ ಮೋಟ್ರ್ ಚೇಂಜ್ ಮಾಡಿದ್ರೆ ಡೈರೆಕ್ಟ್ ಬ್ಯಾಟ್ರಿ ಕೊಟ್ಬಿಟ್ಟವನೆ. ಆಗಿಂದ ಹಿಂಗೆ ಆಗ್ತೀಯಾ ಅಂತ ಏನೋ ಗೊತ್ತಿಲ್ಲ ನನಗೆ. ಬ್ಯಾಟ್ರಿ ಹೋಗಿದೆ. ಅಷ್ಟೇ, ಬ್ಯಾಟ್ರಿನೇ ಚೇಂಜ್ ಮಾಡಿಸ್ಬೇಕಾ ಏನು? ಸುಮ್ಮನೆ ಅವಾಗ ಜಂಪ್ ಸ್ಟಾರ್ಟರ್ ತಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡಿದ್ರಾಗಿತ್ತು. ಥೂ, ಬರೀ ಇದಾಗೋಯ್ತು ತೆಗಿ.
ನಿಲ್ಸಿದ್ರಂಗೆ ಆಗುತ್ತಾ?
ಹಾಂ,
ನಿಲ್ಸಿದ್ರಂಗೆ ಆಗ್ತಾ ಇದೆಯಾ?
ನಿಲ್ಸಿದ್ರೆ ಅಲ್ಲ. ಹ್ಞೂ ತಡೀಲಿ, ನಿನ್ನ ಬೈಕಿಂಗ್ ಕೀ ತಗೋಬಾ. ಹಾಂ ಅಟ್ಟೆ, ಹೌದು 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 ಹಾಂ ಹೌದು ಹೌದು
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆನ್ ಮಾಡು.
4-4.5 ವರ್ಷ ಬರ್ತದೆ ಅಷ್ಟೇ, ಆಮೇಲೆ ಬರ್ದಿಲ್ಲ.
ಹೌದಾ? ಹಾಂ.
One eternity later.
ಏಯ್ ಬಾರ, ಆಯಿತು. ಹಾಂ ಯಪ್ಪ, ಸರ್ಕಸ್ ಮಾಡಿದ್ದಾಯಿತು. ಹಾಂ, ನನ್ನ ಎಂಥ ಟೈಮಿಂಗ್ ಅಂತ ಅಂದರೆ. ಹಾಂ ಸರಿ ಕಣ, ಬಾಯ್ ಬಾಯ್. ಹ್ಞೂ ಎಂಥ ಟೈಮಿಂಗ್ ಅಂತ ಅಂದರೆ ನಮ್ಮದು. ಹಾಂ ಹೋಗತ್ತಾಗಿ ತುಂಬ ನೋಡು ಹೆಂಗೆ ಕೂತವನೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಬರೀ ಇದೆ ಒಂದು. ಓ ಗಾಡ್,
ನಿಮ್ಮ ಸೂಪರ್ ಕಾರ್ ಇವಾಗ ಎಕ್ಸ್ಪ್ಲೈನ್ ಮಾಡಿ.
ನಮ್ಮ ಸೂಪರ್ ಕಾರ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು. ಅಯ್ಯೋ ಹಿಂಗಾಗುತ್ತೆ ಕತೆ. ಬ್ಯಾಟ್ರಿ ಒಂದು ತೊಗೊಂಡಾಗಿಂದ ಒಂದು ಸಲ ಚೇಂಜ್ ಆಗಿಲ್ಲ, ಆಯಿತಾ? ಸೊ ಅದರಿಂದ ಒಂದು ಪ್ರಾಬ್ಲಮ್ಮು. ಇದಕ್ಕಿಂತ ಮುಂಚೆ ಇನ್ನೊಂದು ಸಲ ಒಂದು ಸಲ ಜಂಪ್ ಸ್ಟಾರ್ಟ್ ಮಾಡಿಸಿದ್ದೆ ನಾನು. ಸೆಕೆಂಡ್ ಟೈಮ್ ಜಂಪ್ ಸ್ಟಾರ್ಟ್, ಅದು ಊರಿಗೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ. ಏನು ಮಾಡ್ತೀರಾ? ಸೊ ಇದು ನನ್ನ ಸೂಪರ್ ಕಾರು, ಅದು ನನ್ನ ಸೂಪರ್ ಬೈಕ್.
What?
So ನನಗೆ ಲಿಟ್ರಲಿ ಕಾರಿಂದು ಬೈಕಿಂದು ಸ್ವಲ್ಪನೂ ಕ್ರೇಜ್ ಇಲ್ಲ. ನನಗೆ ಕಾರು ಬೈಕ್ ಅನ್ನೋದು ಒಂದು ಟ್ರಾನ್ಸ್ಪೋರ್ಟೇಷನ್ ಮೀಡಿಯಮ್ ಅಷ್ಟೇ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದಕ್ಕೆ ಇರೋ ವೆಹಿಕಲ್. ನನಗೆ ಇದೇ ಕಾರ್ ಬೇಕು, ಅದೇ ಕಾರ್ ಬೇಕು ಆ ಥರ ಇಲ್ಲ. ಅಂದರೆ ನನಗೆ ಅದರಲ್ಲಿ ಪ್ಯಾಷನ್ ಇಲ್ಲ. ಕೆಲವು ಜನಕ್ಕೆ ಪ್ಯಾಷನ್ ಇರುತ್ತೆ. ಸೊ ನನಗೆ ಆ ಪ್ಯಾಷನ್ ಇಲ್ಲ ಅಷ್ಟೇ. ಸೊ ನನಗೆ ಪ್ಯಾಷನ್ ಹೇಳಿದ್ನಲ್ಲ, ಇರೋದೇ ಎರಡು ವಿಷಯ. ಒಂದು ಶೂ, ಇನ್ನೊಂದು ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಕ್ಯಾಮ್ರಾ, ಮೊಬೈಲು. ಇವೆರಡು ನನಗೆ ತುಂಬ ಪ್ಯಾಷನೇಟ್ ವಸ್ತುಗಳು. ಸೊ ಕಾರ್ದಲ್ಲ. ಸೊ ಇದಿಷ್ಟು. ಇದು ಫೋರ್ಡ್ ಫೀಗೋ ಆಯಿತಾ, 2016ನೇ ಮಾಡೆಲು. ನಾನು ತೊಗೊಂಡಿದ್ದು 2022ನೇ ಇಸ್ವಿ ಅನ್ಕೋತೀನಿ. 22, 22, ಕ್ಲೋಸ್ ಟು 21
21. ಅಕ್ಟೋಬರ್,
ಅಕ್ಟೋಬರ್. ನಮ್ಮ ಮದುವೆ ಆಗಿದ್ದು 21 ಅಲ್ವಾ, ನವಂಬರ್ ಅಲ್ವಾ?
ನವೆಂಬರ್. ಹಾಂ,
ಅದಕ್ಕಿಂತ ಮುಂಚೆ ಒಂದು 2 ತಿಂಗಳು ಮುಂಚೆನೇ ತೊಗೊಂಡಿದ್ದೆ ನಾನು, ಮೋಸ್ಟ್ಲಿ ಒಂದು ತಿಂಗಳು ಮುಂಚೆನಾ.
ಒಂದು ತಿಂಗಳು, ಅಕ್ಟೋಬರಲ್ಲಿ.
ಕಾವ್ಯ ಮೇಡಮ್ ಅವ್ರು ಹೇಳಿದರು, ನೀನು ಮದುವೆಗೆ ನನ್ನ ನೋಡೋದಕ್ಕೆ ಕಾರಲ್ಲಿ ಬಂದರೆ ಬಾ, ಇಲ್ಲ ಬರಲ್ಲ. ಹೌದಾ, ಹಂಗೆ ಹೇಳಿದ್ಯಾ ಕಾವ್ಯ?
ನಾನು ಆ ಥರ ಹೇಳಿರ್ಲಿಲ್ಲ.
ಅದಕ್ಕೋಸ್ಕರ ಸಾಲ ಸೂಲ ಮಾಡಿ, ಏನಿಲ್ಲ, ಸಾಲ ಸೂಲ ಏನು ಮಾಡಲಿಲ್ಲ.
ಸಾಲ.
ಫುಲ್ 4,80,000 ಕೊಟ್ಟು ತೊಗೊಂಡಿದ್ದು ಕಾರ್ನ. ನನಗೆ ಹೊಸ ಕಾರ್ ತೊಗೋಬೇಕು. ನಾನು ಆ ಟೈಮಲ್ಲಿ ಆ್ಯಕ್ಚುಲಿ ಒಂದು 2 ವರ್ಷ ಯೂಸ್ ಮಾಡೋಣ, ಆಮೇಲೆ ಬೇರೆ ಕಾರ್ ತೊಗೊಂಡ್ರೆ ಆಯ್ತು ಅಂತ ತೊಗೊಂಡೆ. ಬಟ್ ಈಗ ನಂಗೆ ಮಾರಕ್ಕೆ ಇಷ್ಟ ಇಲ್ಲ. ಕಾರ್ ತುಂಬ ಒಳ್ಳೆ ಕಂಡೀಷನಲ್ಲಿದೆ, ಚೆನ್ನಾಗಿ ರನ್ ಆಗ್ತಾಯಿದೆ. ನೋಡಿ, ಈಗ ವೀಡಿಯೋ ಮಾಡೋ ದಿನನೇ ಹಿಂಗೆ ಆಗ್ಬೇಕಾ? ಸೊ ಹೀಗೆ ಕತೆ. ಓಡ್ಸೋಕೆ ಕಾರ್ ಓಡ್ಸೋಕ್ಕೆ ಬರ್ತಿರ್ಲಿಲ್ಲ ನನಗೆ. ಕಾರ್ ತೊಗೊಂಡಾಗ ಕಾರ್ ಓಡ್ಸೋಕ್ಕೆ ಬರ್ತಾ ಇರಲಿಲ್ಲ. ಎಲ್ಲಾರು ಮಾಡಿಸ್ಕೊಂಡೆ ಫಸ್ಟು. ನಂದು ಆಲ್ರೆಡಿ ಬೈಕಿನ DL ಇತ್ತು. ಸೊ ಬೈಕಿನ DL ಆದಮೇಲೆ ನನಗೆ ಈಸಿಯಾಗಿ ಎಲ್ಲೆಲ್ಲ ಆಯಿತು ಕಾರಿಂದು. ಸೊ ಎಲ್ಲೆಲ್ಲ ಆದಮೇಲೆ ನಾನು ಇದೇ ಕಾರಲ್ಲಿ ಕಲ್ತಿದ್ದು ನನ್ನ ಕಾರ್ನ. ನನ್ನ ಕಾರ್ ಓಡ್ಸೋಕ್ಕೆ ಬರ್ತಾ ಇರಲಿಲ್ಲ.
ಬಟ್ ಇವಾಗ ನನಗೆ ಕಾರಲ್ಲಿ ಓಡ್ಸೋಕೆ ಮುಟ್ಟಕ್ಕೂ ಬಿಡಲ್ಲ.
ನನಗೆ ಇದು ಕಾರ್ ತುಂಬ ಇಷ್ಟ ಆಗಿರೋಂಥ ಕಾರ್ ಇದು. ಅಂದರೆ ನಾನು ಸುಮ್ಮನೆ ಏನೋ ಒಂದು 2 ವರ್ಷ ಅಂದ್ಬಿಟ್ಟು ತೊಗೊಂಡೆ. ಬಟ್ ಈಗ ಒಂಥರ ಎಮೋಷ್ನಲ್ ಅನಿಸುತ್ತೆ ಈ ಕಾರು. ಸೊ ಮಾರಕ್ಕೆ ಇಷ್ಟ ಇಲ್ಲ.
ತಿಮ್ಮಂಗೂ ಫುಲ್ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ ಈ ಕಾರ್ ಮೇಲೆ ಪರ್ಚಿರೋದು. ತಿಮ್ಮ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು. ಆ ಆ.
ಅನಿಸಿಕೆ ಅಭಿಪ್ರಾಯಗಳನ್ನು
ಅವ್ನು ಕಿಟಕಿಯಲ್ಲಿ ನೋಡೋದ್ರಲ್ಲೇನೆ ಫುಲ್ಲು ಇಂಟ್ರೆಸ್ಟ್ ಇದೆ. ತಿಮ್ಮ, ಇಲ್ಲಿ ತುಂಬ ಜನ ವಿಡಿಯೋದಲ್ಲಿ ಕೇಳ್ತಾ ಇರ್ತಾರಲ್ಲ, ತಿಮ್ಮನ್ ತೋರಿಸಿ ತೋರಿಸಿ ಅಂತ. ಬೀದಿ ನಾಯಿಗಳು ನೋಡು, ಊಟ ಇಲ್ಲದೆ ಕಾಯ್ತಾ ಇದ್ರೆ ನೀನು ಕಾರಲ್ಲಿ ಹೋಗ್ತಾ ಇದೀಯ.
ಗಾಡ್ ಇಲ್ಲಿ ನೋಡಿ, ನೋಡ್ತೀಮ್ಮ, ನೋಡು ಅಲ್ಲಿ ಬೀದಿ ನಾಯಿ ನೋಡು ಅಲ್ಲಿ, ಹಾಂ ಅಲ್ಲಿ ನೋಡಲ್ಲಿ ನೋಡಿ ಕಲ್ತ್ಕೊಳ್ಳಲ್ಲ. ಹಾಂ, ಒಂದಿನ ಸರಳವಾಗಲ್ಲ ನೀನು ಹಿಂಗೆ ಬಿಟ್ಬಿಟ್ರೆ ನಿನ್ನ. ಹಾಂ, ಒಂದು ದಿನ
ಏನೋ ಕಂದಲೇ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹೊಟ್ಟೆಗೆ ಊಟ ಇಲ್ದಂಗೆ ನೀನು ಬೀದಿಲಿ ಬಿಟ್ರೆ ಆಗ ಚೆನ್ನಾಗಿರುತ್ತೆ, ಆಗ ಬುದ್ಧಿ ಬರುತ್ತೆ ನಿನಗೆ.
ಸೊ ಇದಿಷ್ಟ vlog.
ಎಸ್ ಮ್ಯಾಮ್, ಸರ್ಕಸ್ ಮಾಡಿದ್ದೀನಿ, ಬಟ್ಟೆ ಗಿಟ್ಟೆ ಎಲ್ಲ ಗಲೀಜಾಯಿತು. ಸೊ ಸಿಗೋಣ ಮತ್ತೆ ಮುಂದಿನ ವೀಡಿಯೋದಲ್ಲಿ. Okay, bye friends.
Subscribe ಮಾಡಲಿ.
Subscribe ಮಾಡ್ಕೊಳ್ಳಿ ಮಾಡಿಲ್ಲ ಅಂದರೆ.